ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿದ ಮುತಾಲಿಕೆಡು ವರ್ಷಂ ಪ್ರತಿ ನಡಪುನ ವೀರರಾಣಿ ಅಬ್ಬಕ್ಕ ಉತ್ಸವ ಈ ಸರ್ತಿ ಫೆಬ್ರವರಿ ಪದ್ನಾಲ್ಕು ತಾರೀಕು ಶನಿವಾರ ತೊಕ್ಕೋಟು ಒಳಪೇಟದ ಅಂಬೇಡ್ಕರ್ ರಂಗಮಂದಿರಡು ಮಧ್ಯಾಹ್ನ ಎರಡು ಗಂಟೆರ್ದು ರಾತ್ರಿ ಮುಟ್ಟ ನಡಪೆರೆ ಉಂಡು ಪಂಡುದು ಉತ್ಸವ ಸಮಿತಿದ ಅಧ್ಯಕ್ಷರು ದಿನಕರ್ ಉಳ್ಳಾಲ್ ಸುದ್ದಿಗೋಷ್ಠಿಡ್ ಮಾಹಿತಿ ಕೊಡ್ತೇರು. ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿದ ಮುತಾಲಿಕೆಡು ವರ್ಷಂ ಪ್ರತಿ ನಡಪುನ ವೀರರಾಣಿ ಅಬ್ಬಕ್ಕ ಉತ್ಸವ ಈ ಸರ್ತಿ ಫೆಬ್ರವರಿ ಪದ್ನಾಲ್ಕು ತಾರೀಕು ಶನಿವಾರ ತೊಕ್ಕೋಟು ಒಳಪೇಟದ ಅಂಬೇಡ್ಕರ್ ರಂಗಮಂದಿರದ ಮಧ್ಯಾಹ್ನ ಎರಡು ಗಂಟೆರ್ದು ರಾತ್ರಿ ಮುಟ್ಟ ನಡಪೆರೆ ಉಂಡು ಪಂಡುದು ಸಮಿತಿದ ಅಧ್ಯಕ್ಷರು ದಿನಕರ್ ಉಳ್ಳಾಲ್ ತೆರಿಪಾತೇರು.
ಅಧ್ಯಕ್ಷತೆಯನ್ನು ಸನ್ಮಾನ್ಯ ಯು ಟಿ ಖಾದರ್ ಅವರು ವಹಿಸಲಿದ್ದಾರೆ. ವಿಶೇಷವಾಗಿ ಪ್ರಶಸ್ತಿ ಪ್ರದಾನವನ್ನು ನಾವು ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು, ನಮ್ಮ ಎಸ್ ಸಿ ಡಿ ಸಿ ಬ್ಯಾಂಕಿನ ಅಧ್ಯಕ್ಷರು ಕೂಡ ಆಗಿದ್ದಾರೆ, ಅವರು ನೀಡಲಿಕ್ಕಿದ್ದಾರೆ. ಪ್ರಧಾನ ಅಭ್ಯಾಗತರಾಗಿ ನಾವು ಸನ್ಮಾನ್ಯ ಡಿ ವಿ ಸದಾನಂದ ಗೌಡರವರು ಇವತ್ತು ವಿಶೇಷವಾಗಿ ಇಲ್ಲಿ ಬರ್ತಾ ಇದ್ದಾರೆ. ನಮಗೆ ಜಯರಾಮ್ ಶೆಟ್ಟಿ ಅವರ ಅವರ ಹುಟ್ಟುಹಬ್ಬದ ಎಂಬತ್ತನೇ ಹುಟ್ಟುಹಬ್ಬದ ಅಂತ ಹೇಳಿದರೆ ವರ್ಷದ ವಯಸ್ಸಲ್ಲಿ ಆಚರಣೆ ಮಾಡ್ತಾ ಇದೆ. ಹಬ್ಬಕ್ಕೋತ್ಸವ ಸಮಿತಿಯ ಲೆಕ್ಕದಲ್ಲಿ ಇಪ್ಪತ್ತೊಂಬತ್ತು ವರ್ಷ ಕಳೆದ ಇವತ್ತು ಸಂದರ್ಭದಲ್ಲಿ ನಮ್ಮ ಎಂಬತ್ತನೇ ವರ್ಷದ ಹಬ್ಬ ನಮ್ಮ ಜಯರಾಮ್ ಶೆಟ್ಟಿಯವರು ಕಳೆದ ಅವರು ಪ್ರಾರಂಭದಲ್ಲಿ ಅಧ್ಯಕ್ಷರಾಗಿದ್ದರು. ಅವರ ಈ ಎಂಬತ್ತನೇ ಹುಟ್ಟುಹಬ್ಬದ ಆಚರಣೆಯನ್ನು ವಿಶೇಷವಾಗಿ ಡಿ ವಿ ಸದಾನಂದ ಗೌಡರು ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮವರೇ ಆದ ಸನ್ಮಾನ್ಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರವರು ನಮ್ಮ ಈ ಕಾರ್ಯಕ್ರಮವನ್ನು ಬೆನ್ನವತ್ತಲು ಪ್ರದಾನ ಮಾಡಲಿಕ್ಕಿದ್ದಾರೆ.
ಕುತ್ತಾರನ್ನು ನಡತಿನ ಸುದ್ದಿಗೋಷ್ಠಿ ಪಾತೆರೊಂದು ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವದ ವಿವರಲೆನ್ ಕೊರ್ನ ಸಮಿತಿ ಅಧ್ಯಕ್ಷ ದಿನಕರ್ ಉಳ್ಳಾಲ್, ವೀರರಾಣಿ ಅಬ್ಬಕ್ಕನ ವಂಶಸ್ಥರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅನಿತಾ ಸುರೇಂದ್ರ ಕುಮಾರ್ ಈ ಸರ್ತಿ ಉತ್ಸವನು ಉದಿಪನ ಮಲ್ಪೆರ ಉಳ್ಳೇರು. ಅಂಚನೆ ಕುಡ್ಲದ ಆಶಾ ಚಾರಿಟೇಬಲ್ ಟ್ರಸ್ಟ್ದ ಅಧ್ಯಕ್ಷರು ಡಾಕ್ಟರ್ ಆಶಾ ಜ್ಯೋತಿ ರೈ ಸಾಹಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ಕೊರಿಯರು ಉಳ್ಳೇರು. ಬಯ್ಯ ಐದು ಗಂಟೆರ್ದು ನಡಪುನ ಸಭಾ ಕಾರ್ಯಕ್ರಮಡು ರಾಜ್ಯ ವಿಧಾನಸಭಾ ಸಭಾಧ್ಯಕ್ಷರು ಶಾಸಕರು ಯು ಟಿ ಖಾದರ್ ಗುರ್ಕಾರ್ಮೇನ್ ವಹಿಸರು ಉಳ್ಳೇರು. ಕುಡ್ಲ S C D C C ಬ್ಯಾಂಕ್ದ ಅಧ್ಯಕ್ಷರು ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್, ಸಾಹಿತ್ಯ ಕ್ಷೇತ್ರದ ಸಾಧಕಿ ಡಾಕ್ಟರ್ ಸಾಯಿಗೀತಾ ಹೆಗ್ಡೆ, ಭರತನಾಟ್ಯ ಕ್ಷೇತ್ರದ ಸಾಧಕಿ ರಾಜಶ್ರೀ ಉಳ್ಳಾಲ್ ಮೊಕ್ಲಿಗ್ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿನ ಒಪ್ಪ್ಯಾರ ಉಳ್ಳೇರು. ಮಾಜಿ ಮುಖ್ಯಮಂತ್ರಿಗಳು ಡಿ ವಿ ಸದಾನಂದ ಗೌಡರು, ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಸೇರಿನಂಚ ಪ್ರಮುಖರು ಗಣ್ಯರು ಕಾರ್ಯಕ್ರಮದ ಭಾಗವಹಿಸರ ಉಳ್ಳೇರು ಪಂಡದು ದಿನಕರ್ ಉಳ್ಳಾಲ್ ಸುದ್ದಿಗೋಷ್ಠಿ ತೆರಿಪಾಯರು.
ನಮ್ಮಲ್ಲಿ ಪ್ರತಿ ವರ್ಷ ಕೂಡ ನಾವು ಜೈನ ಮನೆತನದವರನ್ನು ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮಾಡ್ತಾ ಇದ್ದೇವೆ. ಈ ಸಲ ಬೆಳಿಗ್ಗಿನ ಕಾರ್ಯಕ್ರಮ ಇಲ್ಲದೆ ನಾವು ಮಧ್ಯಾಹ್ನದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ ಎಲ್ಲ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ. ಆದರೆ ಉದ್ಘಾಟ ಉದ್ಘಾಟನಾ ಕಾರ್ಯಕ್ರಮದೊಟ್ಟಿಗೆ ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾ ಇದ್ದೇವೆ. ಮೊದಲು ಉದ್ಘಾಟನಾ ಕಾರ್ಯಕ್ರಮವನ್ನು ಡಾಕ್ಟರ್ ನಮ್ಮ ಶ್ರೀಮತಿ ಅನಿತಾ ಸುರೇಂದ್ರ ಕುಮಾರ್ ಅವರು, ಅವರು ನಮ್ಮ ರಾಣಿ ಅಬ್ಬಕ್ಕಳ ವಂಶಸ್ಥರು ಕೂಡ, ಅವಳ ಮಗಳು ಕೂಡ ರಾಣಿ ಅಬ್ಬಕ್ಕಳಾಗಿ ಕಳೆದ ಬಾರಿ ನಮ್ಮ ಇದಕ್ಕೆ ಬಂದಿದ್ದರು.
ಉದ್ಘಾಟನೆ ಮಾಡಿದರು, ಶ್ರೀ ಕ್ಷೇತ್ರ ಧರ್ಮಸ್ಥಳದವರು ಅವರು ಕೂಡ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಅದೇ ರೀತಿಯಲ್ಲಿ ಸಾಹಿತ್ಯ ಕಾರ್ಯಕ್ರಮಗಳ ಬಗ್ಗೆ ಉದ್ಘಾಟನೆ ಮಾಡಲಿಕ್ಕೆ ಶ್ರೀಮತಿ ಆಶಾ ಜ್ಯೋತಿ ರೈ ಅವರಿದ್ದಾರೆ. ಅವರು ಕೂಡ ವಿಶೇಷವಾಗಿ ಸಂಘಟನೆಯಲ್ಲಿ ಇದ್ದವರು, ಬಂಟ್ ಸಂಘದ ಜಾಗತಿಕ ಮಟ್ಟದ ಅಧ್ಯಕ್ಷರ ಧರ್ಮಪತ್ನಿ ಕೂಡ ಆಗಿದ್ದಾರೆ. ಅವರು ಕೂಡ ಬಂದು ನಮ್ಮ ಉದ್ಘಾಟನೆಯನ್ನು ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದಾರೆ. ನಮ್ಮಲ್ಲಿ ಪ್ರತಿ ವರ್ಷ ನಡೆಯುವಂತೆ ಎರಡು ಪ್ರಶಸ್ತಿಗಳನ್ನು ನಾವು ಕೊಡ್ಲಿಕ್ಕಿದ್ದೇವೆ. ಅಬ್ಬಕ್ಕ ಪ್ರಶಸ್ತಿ ಅಂತೇಳಿ, ಅದು ರಾಜ್ಯ ಮಟ್ಟದ ಪ್ರಶಸ್ತಿ. ಅಬ್ಬಕ್ಕ ಪ್ರಶಸ್ತಿಯಾಗಿ ಈ ಸಲ ಡಾಕ್ಟರ್ ಸಾಯಿ ಗೀತರವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಲ್ಲಿ ಇನ್ನೊಬ್ಬರು ನಮ್ಮ ಮೋಹನ್ ಮಾಸ್ಟರ್ ಮಗಳಾದ ವಿದುಷಿ ರಾಜಶ್ರೀ ಉಳ್ಳಾಲ್ರವರು ಕೂಡ ಆಯ್ಕೆಯಾಗಿದ್ದಾರೆ. ಈ ಇಬ್ಬರಿಗೂ ಕೂಡ ಪ್ರಶಸ್ತಿ ಪ್ರದಾನ ಮಾಡಲಿಕ್ಕಿದೆ. ಅದರ ನಂತರ ಜಯರಾಮ್ ಶೆಟ್ಟಿ ಅವರಿಗೆ ನಾವು ಅಭಿನಂದನೆ ಕಾರ್ಯಕ್ರಮವನ್ನು ಮಾಡಲಿಕ್ಕಿದೆ. ನಾವು ಈ ವೇದಿಕೆಯಲ್ಲಿ ಆ ಸಂದರ್ಭದಲ್ಲಿ ಅಭಿನಂದನೆ ನುಡಿಯನ್ನು ಡಾಕ್ಟರ್ ಡಾಕ್ಟರ್ ಚೆನ್ನಪ್ಪ ಗೌಡರು ಇದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಅಕಾಡೆಮಿಯ ಅಧ್ಯಕ್ಷರುಗಳು ಇದ್ದಾರೆ. ನಮ್ಮ ಅವರೇ ಆದ ಸದಾಶಿವಳ್ಳರವರು, ಮಮತಾ ಗಟ್ಟಿ ಕೂಡ ಇದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಪಕ್ಷದ ನಾಯಕರು ಕೂಡ ನಮ್ಮೊಟ್ಟಿಗಿದ್ದಾರೆ. ರಾಜೇಶ್ ಜಿ ಅವರು ನಮ್ಮ ಸಹಾಯಕ ನಿರ್ದೇಶಕರು ಕೂಡ ಇದ್ದಾರೆ. ನಮ್ಮ ಊರಿನವರೆಲ್ಲ ಗಣ್ಯ ವ್ಯಕ್ತಿಗಳನ್ನು ಕೂಡ ನಾವು ಆಯ್ಕೆ ಮಾಡಿಕೊಂಡು ಇವತ್ತು ನಮ್ಮ ಮುಖ್ಯ ಅತಿಥಿಗಳಾಗಿದ್ದಾರೆ. ನಮ್ಮಲ್ಲಿ ವಿಶೇಷವಾಗಿ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಬ್ಬಕ್ಕೆ ವಿಶೇಷವಾಗಿ ನಾವು ಕೊಡ್ತಾ ಇದ್ದೇವೆ. ಎರಡು ಗಂಟೆಗೆ ಎರಡು ಗಂಟೆ ಮೊದಲು ಒಂದೂವರೆ ಗಂಟೆಗೆ ನಾವು ಮಾಲಾರ್ಪಣೆ ಮಾಡಿಕೊಂಡು ಹಬ್ಬಕ್ಕೆ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿಕೊಂಡು ನಮ್ಮ ವೇದಿಕೆ ಮುಹೂರ್ತ ಮಾಡಿದ ನಂತರ ನಾಡು ನುಡಿ ಗೀತೋತ್ಸವ ಕಾರ್ಯಕ್ರಮವನ್ನು ನಮ್ಮ ಯಶಸ್ವಿ ಉಳ್ಳಾಲ್ದವರು ಮಾಡ್ತಾ ಇದ್ದಾರೆ, ಉಳ್ಳಾಲ್ದವರೇ ಅವರು. ಅದರ ನಂತರ ಬ್ಯಾರಿ ಕಾರ್ಯಕ್ರಮ ಇದೆ. ಅದರ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೊಬ್ಬರು ಯುವವಾಹಿನಿಯವರು ಕೊಲ್ಯದವರು ಮಾಡ್ತಾ ಇದ್ದಾರೆ. ಕೊಂಕಣಿ ಕಾರ್ಯಕ್ರಮ ಕೂಡ ನಮ್ಮೊಟ್ಟಿಗಿದ್ದಾರೆ. ಅದರ ಕೂಡ ವಿಶೇಷವಾಗಿ ಕುಡುಂಬಿ ನೃತ್ಯವನ್ನು ಮಾಡ್ತಾ ಇದ್ದಾರೆ. ನಂತರ ಬಲೆ ತೆಲಿಪಾಳೆ ನಿಮ್ಗೆಲ್ಲ ಗೊತ್ತುಂಟು, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಬಲೆ ತೆಲಿಪಾಳೆ ಬರೋದು ನಮ್ಮದೇ. ಇಷ್ಟುವರೆಗೆ ಈ ಕಾರ್ಯಕ್ರಮ ಇಲ್ಲಿ ತೊಕ್ಕೊಟ್ಟಿನಲ್ಲಿ ಮಾಡಲಿಲ್ಲ, ಅವರು ಬರ್ತಾ ಇದ್ದಾರೆ, ಅವರು ಕೂಡ ನಮ್ಮ ಕಾರ್ಯಕ್ರಮ ಬರ್ತಾ ಇದ್ದಾರೆ. ನಂತರ ಆ ಕಾರ್ಯಕ್ರಮದ ನಮ್ಮ ಸ್ವಾಗತ ಕಾರ್ಯಕ್ರಮವನ್ನು ನಿರ್ಮಲ ಭಟ್ರವರು ಸ್ವಾಗತ ನೃತ್ಯವನ್ನೊಂದಿಗೆ ಆರಂಭಿಸಲಿಕ್ಕಿದ್ದಾರೆ. ಈ ರೀತಿಯಲ್ಲಿ ನಮ್ಮ ಕಡೆಯದಾಗಿ ನಮ್ಮ ಈ ಸಭಾ ಕಾರ್ಯಕ್ರಮ ಆದ ನಂತರ ಜಾನಪದ ವೈವಿಧ್ಯ ನೃತ್ಯ ಬಗ್ಗೆ ಕನ್ನಡ ಸಂಸ್ಕೃತಿ ಇಲಾಖೆಯವರು ಕೊಟ್ಟಂತ ಕಲಾಭಿ ಬೆಂಗಳೂರವರು ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಅದೇ ರೀತಿಯಲ್ಲಿ ಜಾಗ್ರತೆ ಅಂತೇಳಿ ತುಳು ಅಕಾಡೆಮಿಯವರು ಪ್ರೋತ್ಸಾಹ ಮಾಡಿದಂಥ ಜಾಗ್ರತೆ ಅವರು ನಮ್ಮ ಇಲ್ಲಿಯ ದಿನೇಶ್ ಅತ್ತ ಅವರು ಕೂಡ ನಮ್ಮ ಊರಿನವರೇ ಅವರಾಗಿದ್ದಾರೆ, ಅವರು ಕೂಡ ಮಾಡ್ಲಿಕ್ಕಿದ್ದಾರೆ. ಲಾಸ್ಟ್ ಕಡೆಯದಾಗಿ ಯಕ್ಷ ನೃತ್ಯ ಕೂಡ ನಮ್ಮಲ್ಲಿ ನಡೆಯಲಿಕ್ಕಿದೆ. ಅದು ಕೂಡ ನಮ್ಮ ಪಾಂಚಜನ್ಯ ಯಕ್ಷ ನೃತ್ಯ ಮಂಜಿನಾಡಿ ಅವರು ವಿಶೇಷವಾಗಿ ಕಾರ್ಯಕ್ರಮವನ್ನು ನೋಡ್ಲಿಕ್ಕಿದ್ದಾರೆ. ನಾವು ಈಗಾಗಲೇ ಜಯರಾಮ್ ಶೆಟ್ಟಿ ಹೇಳಿದಾಗೆ ನಾವು ಹಣವನ್ನು ಸಂಪಾದನೆ ಮಾಡಲಿಕ್ಕೆ ನಮಗೆ ಈ ಸಲ ಎಲ್ಲ ಎಲ್ಲ ನಮ್ಮ ದಾನಿಗಳ ಹತ್ರ ನಾವು ಭೇಟಿ ಮಾಡಿಕೊಂಡು ಸಂಗ್ರಹ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಸರ್ಕಾರದ ಹಣ ಉಂಟು, ಆದರೆ ಕೊಡಲಿಲ್ಲ ಇಷ್ಟವರೆಗೆ, ಇನ್ನು ಕೊಡುವಂತ ನಮ್ಮಲ್ಲಿ ದಾನಿಗಳು ತುಂಬ ಮಂದಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಎಂ ಆರ್ ಪಿ ಎಲ್ ಅವರು ಆಗಲಿ, ಎನ್ ಎಂ ಪಿ ಟಿ ಅವರಾಗಲಿ, ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ ನಮ್ಗೆ ಕೊಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ದಾರೆ. ಆ ಭರವಸೆಯೊಂದಿಗೆ ನಾವು ಹಬ್ಬಕ್ಕೋತ್ಸವವನ್ನು ಈ ಸಲ ಮಾಡ್ತಾ ಇದ್ದೇವೆ. ಮೆರವಣಿಗೆ ಈ ಸಲ ಇಲ್ಲ, ಯಾಕಂತ ಹೇಳಿದ್ರೆ ಹಣದ ಅಭಾವ ಇರೋದ್ರಿಂದ ಮೆರವಣಿಗೆಯನ್ನು ಮಾಡ್ತಾ ಇಲ್ಲ. ಆದರೆ ಬೇರೆಲ್ಲ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ನಾವು ವಿಶೇಷವಾಗಿ ನಮ್ಮ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ಪತ್ರಿಕಾ ಮಾಧ್ಯಮದವರು ನಮ್ಮ ಕೇಳಿಕೊಳ್ತಾ ಇದ್ದಾರೆ. ಯಾಕಂದ್ರೆ
ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿದ ಗೌರವಾಧ್ಯಕ್ಷರು ಮಾಜಿ ಶಾಸಕರು ಕೆ ಜಯರಾಮ್ ಶೆಟ್ಟಿ, ಗೌರವ ಉಪಾಧ್ಯಕ್ಷರು ಸದಾನಂದ ಬಂಗೇರ, ಉಪಾಧ್ಯಕ್ಷರು ಶ್ರೀಮತಿ ದೇವಕಿ ಆರ್ ಉಳ್ಳಾಲ್, ಕೋಶಾಧಿಕಾರಿ ಆನಂದ ಅಸೈಗೋಳಿ, ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಧನಲಕ್ಷ್ಮಿ ಗಟ್ಟಿ ಈ ಪೊರ್ತು ಒಟ್ಟಿಗೆ ಎತ್ತೇರು.